ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hi guys, good morning, welcome to my new vlog. ಸ್ವಲ್ಪ ಹುಷಾರಿಲ್ಲ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವು ಬೆಳಗ್ಗೆ ಬೇಗನೆ ಎದ್ದೆ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿ ನಾವು ಇವಾಗ ಧಾರವಾಡಕ್ಕೆ ಹೊರಡ್ತಿದ್ದೆ ಹಾಸ್ಪಿಟಲ್ಗೆ. ಹಾಗಿದ್ರೆ ಹೊರಡೋಣ. ಹೊರಡೋ ಸಮಯ ಇದೆ. ನಾವಿವಾಗ ಆನ್ the way to Dharwad ಇದ್ದಾವೆ. ನೋಡ್ರಿ, ಇಷ್ಟೊತ್ತು ಮಳೆ ಬರತ್ತಿತ್ತ, ಇವಾಗ ಸ್ವಲ್ಪ ಬಿಸಿಲು ಬಿದ್ದಿದೆ, ಅದೊಂದು ಖುಷಿ. ಇಲ್ಲಪ್ಪ ಅಂತಂದ್ರೆ ಮಳೆಯಲ್ಲಿ ಮೊದಲೇ ಹುಷಾರಿಲ್ಲ, ಮೊದಲೇ ನಮ್ದು ಬೈಕ್ ಪ್ರಯಾಣ ಇಲ್ಲ, ಬೈಕಲ್ಲಿ ಸೈಡ್ ಹಾಕಿ ಬಸ್ಸಿಗೆ ಹೋಗ್ಬಿಡೋಣ್ರಿ. ನಾವು ಇವಾಗ ಬಸ್ ಸ್ಟಾಪಿಗೆ ಹೊರಡ್ತಾ ಇದ್ದೀವಿ. ಫೈನಲ್ಲಿ ಬಸ್ ಬಂತು, ಹೊತ್ಕೊಳ್ಳೋಣ್ರಿ. ಇವಾಗ ನಾವಿವಾಗ ನಿಯರ್ ಟು ಧಾರವಾಡ ಇದ್ದೇವೆ. ಮಳೆ ಸ್ಟಾರ್ಟ್ ಆಯ್ತಪ್ಪ ಸಿಕ್ಕಾಪಟ್ಟೆ. ಫೈನಲ್ಲಿ ನಮ್ದು ಸ್ಟಾಪ್ ಬಂತ, ಇಳ್ಕೊಳ್ಳೋಣ್ರಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರ್ತಾ ಇದೆ, ಯಾವ ಥರ ಹೋಗ್ಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ನೋಡ್ರಿ ಇವತ್ತು ಮಾತ್ರ. ಆಟೋ ತೊಗೊಂಡು ಹೋಗ್ರಿ, ಯಾಕೋ ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ಹಾಸ್ಪಿಟಲ್ ಬಂತು, ನಾವು ಇಳ್ಕೊಳ್ಳೋಣ ಇವಾಗ. ಸ್ಟಾಪ್ ಅಂತ ಜಸ್ಟ್ ನಾನು ಹಾಸ್ಪಿಟ್ಲ್ ಬಂದಾಯ್ತಾ, ಎಲ್ಲ ಕೆಲಸ ಮುಗಿದಾದ್ಮೇಲೆ ಕನೆಕ್ಟ್ ಆಗ್ತೀನಿ.
A few moments later.
Hospital ಒಳಗಡೆ ಹೋಗಿದ್ದೆಲ್ಲ ಕೆಲಸ ಮುಗೀತಪ್ಪ, ಏನು ತೊಂದರೆ ಇಲ್ಲ. ಅದಕ್ಕೆ ಟ್ಯಾಬ್ಲೆಟ್ಸ್ ಬರ್ತಿದ್ದಾರೆ, ಟ್ಯಾಬ್ಲೆಟ್ಸ್ ತೊಗೊಂಡು ಮನೆಗೆ ಹೊರಡೋಣ್ರಿ ಇವಾಗ. ಆದರೆ ಇಲ್ಲೇ ಎಲ್ಲರೂ ಊಟ ಮಾಡೋಣ ಅಂತ ಆಟೋ ನೋಡ್ತಿದ್ದೇನೆ, ಯಾವುದೂ ಆಟೋ ಸಿಕ್ತಿಲ್ಲ. ಆಟೋ ಸಿಕ್ತಾ ಹೋಗೋಣ್ರಿ ಇವಾಗ. ಜಸ್ಟ್ ನಾವು ಆಟೋ ಹತ್ಕೊಂಡ್ವಿ, ಇಲ್ಲೇ ಊಟ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೇವೆ, ಇಲ್ಲೇ ಊಟ ಮಾಡ್ಕೊಂಡು ಹೊರಡ್ತೇವೆ. ನೋಡ್ರಿ, ದಸರಾ ಸ್ಪೋರ್ಟ್ಸ್ ನಡೀತಾ ಇದೆ, ಎಲ್ಲ ಹುಡುಗರು ಊಟ ಮಾಡ್ತಿದ್ದಾರೆ. ಆಚೆ ಕಡೆನೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ಆಟೋಕ್ಕೆ ಹೋಗ್ಬೇಕಾತ, ಇಲ್ಲಾಂದ್ರೆ ಬೈ ವಾಕೆ ಹೋಗ್ಬಿಡ್ಬೋದಾಗಿತ್ತು. ದಸರಾ ಸ್ಪೋರ್ಟ್ಸ್ ನಡೀತಿರೋ ಕಾರಣ ಎಲ್ಲ ಕಾಲೇಜು ಮತ್ತು ಹೈಸ್ಕೂಲ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಆಟ ಆಡಕ್ಕೆ ಬಂದಿದ್ದಾರೆ ನೋಡ್ರಿ. ಫೇಮಸ್ ಗ್ರೌಂಡ್ ಇದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಹೋಟೆಲ್ನ ರೀಚ್ ಆಗ್ತೀವಿ.
ಆಲ್ಮೋಸ್ಟ್ ಆಲ್ ಫೇಮಸ್ ಇರೋ ಗೌರ್ಮೆಂಟ್ ಆಫೀಸ್ ಎಲ್ಲ ಇದೇ ಲೊಕೇಶನ್ನಲ್ಲೇ ಇರೋದ್ರಿ. ಹಳೆ ಹಳೆ ಆಫೀಸ್ಗಳಿದಾವೆ, ಬಟ್ ಪೋಸ್ಟ್ ಮಾತ್ರ ಹ್ಯಾವಿ ದೊಡ್ಡದು. ಇವತ್ತು ಗುರುವಾರ ಇರುವ ಕಾರಣ ಗಾಂಧಿ ಪ್ರತಿಷ್ಠಾನ ಕೇಂದ್ರದಲ್ಲಿ ಸಾವಯವ ಸಂತೆ ಇದೆ ನೋಡ್ರಿ. ಅದಕ್ಕೋಸ್ಕರ ಇದು ಇಷ್ಟೊಂದು ಜಾಮ್ ಇದೆ ಅಲ್ಲಿ. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ತಗೊಳಕ್ಕೆ. ಜಸ್ಟ್ ನಾವು ಫೋರ್ ಸರ್ಕಲ್ನ ರೀಚ್ ಆದ್ವಿ. ಮಳೆ ಇನ್ನೂ ಕಡಿಮೆ ಆಗಿಲ್ಲ ರೀ, ಕಂಟಿನ್ಯೂಸ್ ಮಳೆ ಬರ್ತಾನೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಹೋಟೆಲ್ನ ರೀಚ್ ಆಗ್ತೇವೆ. ಫೈನಲಿ ಸ್ಟಾಪ್ ಅಂತ ಹೇಳ್ಕೊಳ್ಳೋಣ. ಫೈನಲಿ ನಾವು ಲೊಕೇಶನ್ಗೆ ಬಂದಾಯ್ತ್ರಿ. ಮೋನ್ಯಾರು ಬಂದಿದ್ದು ನೋಡಿ ನೋಡ್ರಿ ಇಲ್ಲಿ. ಜಸ್ಟ್ ಹೋಟೆಲ್ ಎಂಟ್ರ್ ಆದ್ವಿ. ಜಸ್ಟ್ ನಮ್ಮ ಹೋಟೆಲ್ ರಾಯಲ್ ಕಿಚನ್ ಬಂದಿವಿ. ಇವಾಗ ನಾವು ವೆಜ್ ಪ್ಲ್ಯಾನ್ ಮಾಡ್ತಿದ್ದೀವಿ. ಏನಪ್ಪ ಅಂತಂತಂದ್ರೆ paneer manchurian and kaju masala, garlic bread, ಅದೇ ರೀತಿ ನಾವು ಬಟರ್ ನಾನ್ ಆರ್ಡ್ರ್ ಮಾಡಿದ್ದೇವೆ. ಆರ್ಡರ್ ಸಂಬಂಧ ವೇಟ್ ಮಾಡ್ತಿದ್ವಿ. ಫೈನಲಿ ನಮ್ಮದು ಆರ್ಡ್ರ್ ಬಂದಿದೆ. ಸ್ಟಾರ್ಟರಾಗಿ ನಾವು ಪನ್ನೀರ್ ಮಂಚೂರಿಯನ್ ಆರ್ಡರ್ ಮಾಡಿದ್ವಿ. ಇದೇ ನೋಡ್ತಿದ್ರಿ, ಇದು ಇದು ಪನ್ನೀರ್ ಮಂಚೂರಿಯನ್ ಇದೆ. ಇವಾಗ ಪನ್ನೀರ್ ಮಂಚೂರಿಯನ್ ಟ್ರೈ ಮಾಡೋಣ್ರಿ. ಚೆನ್ನಾಗಿದೆ ಮಾತ್ರ, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಕಾಜು ಮಸಾಲ ಬಂದಿದೆ, ಟೇಸ್ಟ್ ಮಾಡೋಣ ಇವಾಗ. ಜಸ್ಟ್ ನಾವು ಸ್ಟಾರ್ಟರ್ ತಿಂದಾಯ್ತಾ, ಇವಾಗ ಮೇನ್ ಕೋರ್ಸ್ನ ಸ್ಟಾರ್ಟ್ ಮಾಡೋಣ್ರಿ. ಪನ್ನೀರ್ ಮಂಚೂರಿಯನ್ ಮಾತ್ರ ಅಲ್ಟಿಮೇಟ್ ಐತ್ರಿ. ಮಸ್ಟ್ ಟ್ರೈ ಮಾಡ್ರಿ ಅಂತ ಸಜೆಸ್ಟ್ ಮಾಡ್ತೇನೆ. ಯಾಕಂತಂದ್ರೆ ಟೇಸ್ಟ್, ಕ್ವಾಲಿಟಿ, ಕ್ವಾಂಟಿಟಿ ಯಾವ್ದ್ಯಾವ್ದು compromise up to the mark ಅಂತ ಹೇಳ್ತೇನೆ. ನಾವಿವಾಗ ಮೇನ್ ಕೋರ್ಸಿಗೆ ವೆಜ್ ಆರ್ಡರ್ ಮಾಡಿದ್ದೇವೆ. ಕಾಜು ಮಸಾಲ ಮತ್ತು butter naan, butter garlic ಬ್ರೆಡ್ನ order ಮಾಡಿದ್ದೀವಿ. ಕಾಜು ಮಸಾಲ ತುಂಬ ಚೆನ್ನಾಗಿದೆ. ಇದೇ ಥರ ಆನಿಯನ್ ಹಾಕೊಳ್ಳೋಣ, ಲೆಮನ್ನ ಈ ಥರ ಹಿಂಡ್ಕೊಳ್ಳೋಣ ಕಾಜು ಮಸಾಲ ಜೊತೆ. ಇದೇ ನೋಡ್ತಿದ್ರಿ, ಇದು ಇದು ಗಾರ್ಲಿಕ್ ಬ್ರೆಡ್. ಇದು ಗಾರ್ಲಿಕ್ ಬ್ರೆಡ್ನ ಕಾಜು ಮಸಾಲೆ ಜೊತೆ ಈ ಥರ ತಿನ್ನೋಣ. ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ಬಟರ್ ನಾನ್ ಟ್ರೈ ಮಾಡೋಣ. ಬಟರ್ ನಾನ್ ಮತ್ತು ಕಾಜು ಮಸಾಲೆ ಹೇಳ್ತೀನಿ.
ರೋಟಿ ಎಲ್ಲ ತಿಂದಾಯ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಕಾಜು ಮಸಾಲ ಜೊತೆ ಬಟರ್ ನಾನ್ ಮತ್ತು butter garlic bread combination ultimate ಆಗಿತ್ತು. ಇವಾಗ ನಾವು ವೆಜ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ ಮತ್ತು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ. ಎರಡೂ ಟೇಸ್ಟ್ ಮಾಡ್ತೀನಿ. ಎರಡೂ ಟೇಸ್ಟ್ ಮಾಡಿದಾದ್ಮೇಲೆ ಯಾವ ಥರ ಇದೆ ಅನ್ನೋದು ಹೇಳ್ತೀನಿ ನಿಮಗೆ. ಇವಾಗ ಬಿರಿಯಾನಿನ ಟೇಸ್ಟ್ ಮಾಡೋಣ. ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ದೀವಿ. ಹ್ಞೂ ಚೆನ್ನಾಗಿದೆ. ಫೈನಲಿ ಊಟ ಎಲ್ಲ ಆಯಿತಾ. ಹೊರಡೋ ಸಮಯ ಇದೆ, ಹೊರಡೋಣ್ರಿ. ಜಸ್ಟ್ ಊಟ ಮುಗಿಸ್ಕೊಂಡು ಆಚೆ ಬಂದ್ವಿ. ನಾವು ಇವಾಗ on the way to the bus stop ಇದ್ದೀವಿ. ತುಂಬ ಸಮಯದ ನಂತರ ಬಸ್ ಬಂತ. ಇಲ್ಲಿ ಸ್ಟಾಪ್ ಇದೆಲ್ಲ ಗೊತ್ತಿಲ್ಲ, ಟ್ರೈ ಮಾಡೋಣ್ರಿ ಹತ್ತಕ್ಕೆ. ನಾವಿವಾಗ on the way to the home ಇದ್ದೇವೆ. ಫೈನಲಿ ನಮ್ದು ಸ್ಟಾಪ್ ಬಂತ, ನಾವು ಇಳ್ಕೊಳ್ತಿದ್ದೇವೆ. ಹುಷಾರಿಲ್ಲ, ಒಂದು ಕೆ ಜಿ ಆಪಲ್ ತೊಗೊಂಡ್ಬಿಡೋಣ. ಹೊರಡೋ ಸಮಯ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೀವಿ. ಜಸ್ಟ್ ನಾವು ಮನೆಗೆ ಬಂದಿವ್ರಿ, ಫ್ರೆಶ್ ಅಪ್ ಆಗಿ ಮಲ್ಕೊಂಡ್ಬಿಡೋಣ. ಅಷ್ಟು ಸಾಕಾಗಿದೆ ನೋಡ್ರಿ. ಓ ಮೈ ಗಾಡ್, ಹಾಸ್ಪಿಟ್ಲಿಂದ ಬಂದು ಮಲಗಿಬಿಟ್ಟಿದ್ದೇನೆ. ಇವಾಗ ಎಚ್ಚರಾಗಿದೆ. ಟೈಮ್ ಇವಾಗ ಏಳು ಗಂಟೆಗಿದೆ. ಯಪ್ಪ, ವರ್ಕ್ ಮಾಡೋ ಮೂಡಂತೂ ಏನಿಲ್ಲ. ವ್ಲಾಗ್ ಮುಗಿಸ್ಬಿಡೋಣ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್ ಬಾಯ್.